ಪುಟಾಣಿಗಳೇ, ಅಕ್ಷರಾಭ್ಯಾಸ 4. ಹೌದಾ? ಏನೇನು ಕೊಟ್ಟಿದ್ದಾರೆ? ಲ, ಇ, ಉ, ಕ. ಓದಿ ಒಂದ್ಸಲ ಎಲ್ಲರೂ. ಲ, ಇ, ಉ, ಕ. ಹೌದಾ? ನೋಡಿ, ಅ ಚಿತ್ರ ತೋರಿಸಿ ಪದ ಹೇಳಿಸಿ ಅಂತ ಹೇಳಿದಾರೆ. ಲ, ಇದು ಯಾವ ಅಕ್ಷರ ಪುಟಾಣಿಗಳೇ? ಲ. ಆಮೇಲೆ ಇ, ಈಚಲ. ಹೌದಾ? ಉ, ಊಟ. ಕ, ಕಡಗ. ನೋಡಿ, ಲ ತೋರಿಸಿ ಪದ ಹೇಳಿ. ನಾವು ಲದಾಗ ಪದವನ್ನು ಯಾವ ಯಾವ ರೀತಿ ಹೇಳ್ಬೋದು? ಲಡ್ಡು ಅಂತ ಕರಿಬೋದಾ? ಹಾಂ, ಮನೆಯಲ್ಲಿ ಪಂಚಮಿ ಹಬ್ಬ ಒಂದು ಬಂದಾಗ ಅಮ್ಮ ಮಾಡಿಕೊಡೋದು ನೆನಪಿದೆಯಾ? ಓಕೆ. ಲ ಅಂದರೆ ಲಡ್ಡು. ಈ ಅಂದರೆ ಈಚಲ. ಈಚಲ ಮರವನ್ನು ನೋಡಿದಿರಾ? ಹೊಲದಲ್ಲಿ ಇರ್ಬೋದು ಅಥವಾ ಹಳ್ಳದ ದಂಡೆಗಳಲ್ಲಿ ಈ ಮರಗಳನ್ನ ನಾವು ಕಾಣ್ಬೋದು. ಉ, ಊಟ. ಹೌದಾ? ನಾವೆಲ್ಲ ಮನೆಯಲ್ಲಿ ಪ್ರತಿನಿತ್ಯ ಊಟವನ್ನು ಮಾಡ್ತೀವಿ. ಕಡಗ, ಕ ಅಂದರೆ ಕಡಗ. ಕಡಗವನ್ನು ನಾವು ಕೈಗಳಲ್ಲಿ ಸಾಮಾನ್ಯವಾಗಿ ಬಳಸ್ತೀವಿ. ಮಕ್ಕಳೇ, ಇನ್ನು ಮುಂದೆ ನೋಡಿ, ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಹೌದಾ? ಕೊಟ್ಟಿರುವಂತಹ ಅಕ್ಷರಗಳನ್ನು ಗುಂಡಾಗಿ ನಕಲನ್ನು ಮಾಡಿಸಿ ಅಂತ ಹೇಳಿದಾರೆ. ಲ ನೋಡಿ, ಬಾಣದ ಚಿಹ್ನೆ ಫಸ್ಟು ಹೀಗೆ ಬಂದಿದೆ. ಹೌದಾ? ಆಮೇಲೆ ಈ ರೀತಿ ನೋಡಿ, ಆಮೇಲೆ ಹೀಗೆ ಹೋಗಿದೆ, ನಂತರ ಹೀಗೆ ಬಂದಿದೆ. ಬಾಣದ ಚಿಹ್ನೆ ಯಾವ ರೀತಿಯ ಬಂದಿದೆ ಅಂತ ಗೊತ್ತಾಯ್ತಲ್ವಾ? ಈಗ ನಾವು ಇದೇ ರೀತಿಯಾಗಿ ಇದರ ಮೇಲೆ ನಕಲನ್ನು ಮಾಡೋಣ ಬನ್ನಿ ಮಕ್ಕಳೇ. ಎಲ್ಲರೂ ನೋಡಿ ಮಾಡ್ತಾ ಇದ್ದೀರಲ್ವಾ ಪುಟಾಣಿಗಳೇ? ನೋಡಿ, ಹೀಗೆ ಇದೇ ರೀತಿ ಲ. ನಾನು ನಿಮಗೆ ಮೊದಲನೇ ತರಗತಿಯಿಂದ ಹೇಳ್ತಾ ಇದ್ದೀನಿ ಏನಂತ, ನಾವು ಅಂತ ಅಂತ ಬರೆಯೋಣ ಪುಟಾಣಿಗಳೇ ಅಂತ. ಹೌದಾ? ಆಗ ಬರೆದ್ರೆ ಮಾತ್ರ ಏನಾಗುತ್ತೆ, ನಮಗೆ ನಾವು ಬರೆದಿರುವಂತಹ ಅಕ್ಷರ ಎಲ್ಲವೂ ನಮ್ಮ ತಲೆಯಲ್ಲಿ ಪ್ರಿಂಟ್ ಆಗಿಬಿಡತ್ತೆ. ಹೀಗಾಗಿ ಇದು ಯಾವ ಅಕ್ಷರ? ಲ. ಎಲ್ಲರೂ ಒಂದ್ಸಲ ಜೋರಾಗಿ ಹೇಳಿ ಪುಟಾಣಿಗಳೇ, ಲ. ನಾವು ಈ ರೀತಿಯಾಗಿ ಇದನ್ನು ಬರೆಯೋಣ. ಲ, ಲ. ಹೌದಾ? ಲ. ಜಾಣ ಮಕ್ಕಳಿದ್ದೀರಿ ಎಲ್ಲರೂ ನೀವು. ಆಮೇಲೆ ಈ, ಈಚಲ, ಈಚಲ ಮರ ಅಂತ ಕರಿತೀವಿ. ಬಾಣದ ಚಿಹ್ನೆ ನೋಡಿ, ಫಸ್ಟು ಈ ರೀತಿ ಬಂದಿವೆ. 1, ಇದೆರಡು, ಇದು 3, ಮೇಲೆ 1 ಮತ್ತು 2, ಮಧ್ಯದಲ್ಲಿ ಮತ್ತೆ ಈಗೊಂದು ಹೀಗೊಂದು. ನೋಡಿ, ಫಸ್ಟು ಅದರ ಮೇಲೆ ನಾವು ಏನು ಮಾಡೋಣ, ಮೊದಲಿಗೆ ನಕಲನ್ನು ಮಾಡೋಣ. ನಕಲನ್ನು ಮಾಡೋದ್ರ ಮುಖಾಂತರ ನಮಗೆ ಈ ಸುಲಭವಾಗಿ ಬರೆಯಲು ನಮಗೆ ಅನುಕೂಲವಾಗುತ್ತೆ. ಹೌದಾ? ಬರೆದ್ರಲ್ವಾ? ನೋಡಿ, ನಾನು ಯಾವ ರೀತಿಯಾಗಿ ನಕಲನ್ನು ಮಾಡ್ತಾ ಇದ್ದೀನೋ ನೀವು ಕೂಡ ಅದೇ ರೀತಿಯಾಗಿ ನಕಲು ಮಾಡಬೇಕು.
ಮತ್ತು ಕೆಳಗಡೆ ಈ, ಈಚಲ, ಈ, ಈಶ್ವರ, ಹೀಗೆ ನಾವು ಹಲವಾರು ಪದಗಳನ್ನು ನೋಡ್ಬೋದು. ಮುಂದಿನ ತರಗತಿಯಲ್ಲಿ ನಾನು ನಿಮಗೇನು ಮಾಡ್ತೀನಿ, ಈ ಒಂದೊಂದು ಪದಗಳಿಗೆ ಪದಬಂಧಗಳನ್ನು ಎಲ್ಲವನ್ನು ಮಕ್ಕಳಿಗೆ ಹೇಳ್ಕೊಡ್ತೀನಿ. ಈಗ ನಾವು ಮೊದಲಿಗೆ ಯಾವ ಅಕ್ಷರವನ್ನು ಕಲಿಯೋಣ? ಈ ಅನ್ನುವಂತಹ ಒಂದು ಅಕ್ಷರವನ್ನು ಮೊದಲಿಗೆ ನಾವೇನು ಮಾಡೋಣ, ಕಲಿಯೋಣ. ಹೌದಾ? ನೋಡಿ, ನಾನು ನಿಮ್ಮಾಗೆ ಬರಿತಾ ಇದ್ದೀನಿ, ಹೌದಲ್ವಾ? ನಾನು ಈಗ ಫಸ್ಟ್ ತರಗತಿಯಲ್ಲಿ ಓದ್ತಾ ಇದ್ದೀನಿ. ನಾನು ಪುಟಾಣಿಗಳ ಜೊತೆ ಪುಟಾಣಿಯಾಗಿದ್ದೀನಿ. ಈ ನಾವು ಏನು ಮಾಡಬೇಕು, ಅಣತಾ ಅಣತಾ ಬರಿಬೇಕು. ನೆಕ್ಸ್ಟು ಉ. ನೋಡಿ, ಬಾಣದ ಚಿಹ್ನೆ ಹೀಗೊಂದೇ ಹೀಗೊಂದು ಬಂದಿದೆ. ಆಮೇಲೆ ಮೂರನೇ ಬಾಣ ಚಿಹ್ನೆ, ನಾಲ್ಕನೇ ಬಾಣ ಚಿಹ್ನೆ, 5, 6. ಹೌದಾ? 6 ರೀತಿಯ ಬಾಣದ ಚಿಹ್ನೆಗಳನ್ನ ಒಳಗೊಂಡಂತಹ ಒಂದು ಪದ ಯಾವುದು, ಅಕ್ಷರ ಯಾವುದು? ಊ. ನೋಡಿ, ಮೊದಲೇದು 1, 2, 3, 4, 5, 6. ಹೌದಲ್ವಾ? 6 ಬಾಣದ ಚಿಹ್ನೆಗಳನ್ನು ಒಳಗೊಂಡಿರುವಂತಹ ಒಂದು ಅಕ್ಷರ ಊ. ಊ, ಊ, ಊಟ. ನಾವು ಮನೆಯಲ್ಲಿ ಪ್ರತಿನಿತ್ಯ ಏನು ಮಾಡ್ತೀವಿ? ಊಟವನ್ನು ಮಾಡ್ತೀವಿ, ಹೌದಲ್ವಾ? ಶಾಲೆಯಲ್ಲಿ ಎಲ್ಲರೂ ಮಕ್ಕಳು ಡಬ್ಬಿಯನ್ನು ತಂದಿರ್ತಾರೆ. ಆವಾಗ ನಾವು ಮಧ್ಯಾಹ್ನ ಬಿಸಿ ಊಟ ಬಂದಿರುವಂತಹ ಸಂದರ್ಭದಲ್ಲಿ ಏನು ಮಾಡ್ತೀವಿ? ಊಟವನ್ನು ಮಾಡ್ತೀವಿ, ಹೌದಲ್ವಾ? ಊ. ನೋಡಿ, ನಾನು ನಿಮ್ಮಾಗೆ ಬರಿತಾ ಇದ್ದೀನಿ. ಊ. ಅದನ್ನು ಊ, ಊಟ. ನಾವು ಅಂತ ಅಂತ ಏನು ಮಾಡೋಣ, ಬರೆಯೋಣ. ಊ, ಊಟ. ಊ, ಊಟ. ಹೌದಲ್ವಾ? ಊ, ಊಟ. ಮುಂದೆ ನೋಡಿ, ಕ, ಕ ಕಡಗ, ಕ ಕಮಲ, ಹೀಗೆಲ್ಲ ನಾವು ಪದಗಳನ್ನ ಹೇಳ್ಬೋದು. ನೋಡಿ, ಮೊದಲನೇದಾಗಿ ಕ, ಒಂದು ಬಾಣದ ಚಿಹ್ನೆ, 2, ಇದು 3, ನಾಲ್ಕನೇ ಬಾಣದ ಚಿಹ್ನೆ, 5, ಹೀಗೆ 6. ನಾವು ಕವನ್ನು ನಕಲನ್ನು ಹೇಗೆ ಮಾಡ್ತಾ ಇದ್ದೀವಿ ನೋಡಿ ಪುಟಾಣಿಗಳೇ. ಕ, ಕ ಕಡಗ, ಕ. ನಾವೇನು ಮಾಡೋಣ ಅಂತ ಅಂತ ಅದನ್ನು ಬರೆಯೋಣ. ಹಾಗೆ ಬರೆಯೋದ್ರಿಂದ ನಮ್ಗೆ ಕ ಅನ್ನುವಂಥ ಅಕ್ಷರ ನಮ್ಮ ತಲೆಯಲ್ಲಿ ಉಳಿಯತ್ತ. ನಾಲ್ಕನೇ ಅಕ್ಷರಾಭ್ಯಾಸದಲ್ಲಿ ಮಕ್ಕಳೇ ನಾವು ಕಲ್ತಿರುವುದೇನೇನು? ಲ, ಇ, ಉ, ಕ. ಹೀಗಾಗಿ ನಾವು ನಾಲ್ಕನೇ ಅಕ್ಷರಾಭ್ಯಾಸದಲ್ಲಿ ಕಲಿತಾ ಇರೋದು ಲ, ಇ, ಉ, ಕ. ಕೊನೆಯದಾಗಿ ಬಂದಿರುವ ಅಕ್ಷರ ಯಾವುದು? ಕ. ಹೌದಲ್ವಾ ಮಕ್ಕಳೇ? ನೋಡಿ, ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಹೌದಾ? ಇಲ್ಲಿ ಅಕ್ಷರಗಳನ್ನು ಕೊಟ್ಟಾರ, ಅವುಗಳನ್ನ ನಾವು ಏನು ಮಾಡಬೇಕು? ಗುಂಡಾಗಿ ನಕಲನ್ನು ಮಾಡಿಸ್ಬೇಕು. ಯಾವ ಅಕ್ಷರಗಳು? ಲ, ಇ, ಉ, ಕ. ಬನ್ನಿ ಅವುಗಳನ್ನು ನಾವು ಎರಡು ಗೆರೆಯಲ್ಲಿ ಮನೆಯಲ್ಲಿ ನೀವೆಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂತ ಅಂತ ಬರೀರಿ. ಲ, ಇ, ಉ, ಕ. ಲ, ಇ, ಉ, ಕ. ಹೌದಾ? ಲ, ಇ, ಉ, ಕ. ಕೊನೆಯದಾಗಿ ಇಲ್ಲೊಂದು ಅವ್ರು ಕೊಟ್ಟಿದ್ದಾರೆ, ಅದರ ಮೇಲೆ ನಾವು ನಕಲನ್ನು ಮಾಡೋಣ. ಲ, ಇ, ಉ, ಕ. ಇನ್ನು ನೋಡಿ ಪುಟಾಣಿಗಳೇ, ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಹೇಳಿದ್ದಾರೆ. ಲವ, ಅಗಲ, ಕಲರವ, ಲಕಲಕ, ಈಗ, ಈರ, ಈಚಲ, ಊಟ, ಊನ, ಕದ, ಕರ, ಕದನ, ಕರಗ, ಕಟಕ, ಕರಟ. ಹೌದಾ? ಉ. ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಮತ್ತು ಬರೆಯಿಸಿ. ಕೆಳಗೆ ಪದಗಳನ್ನು ಕೊಟ್ಟಾರ, ಅವುಗಳನ್ನ ನಾವು ಸ್ಪಷ್ಟವಾಗಿ ಉಚ್ಚಾರವನ್ನು ಮಾಡಲಿಕ್ಕೆ ಕಲಿಬೇಕು. ಆಮೇಲೆ ಆ ಪದಗಳನ್ನ ನಾವು ಹೇಳಲಿಕ್ಕೆ ಕಲಿಬೇಕು. ಆಮೇಲೆ ಅವುಗಳನ್ನ ಬರಿಬೇಕು. ಅಗಲ, ಇದೇನು? ಅಗಲ, ಈರ, ಊಟ, ಕಮಲ. ಹೌದಲ್ವಾ? ಈಗ ನಾವೇನು ಮಾಡೋಣ? ಮೊದಲನೇದಾಗಿ ಈಗ ಅಗಲ ಅನ್ನುವಂತಹ ಪದವನ್ನು ಓದಿ ಬರೆಯೋಣ. ಅಗಲ. ನೋಡಿ, ಅಗಲ. ಅದೇ ಪದಗಳನ್ನು ಮೂರು ಸಲ ನಾವೇನು ಮಾಡೋಣ, ಇಲ್ಲಿ ಬರೆದ್ಬಿಡೋಣ. ಅಗಲ 4 ಸಲ ಇದೆ.
ಗ ಲ. ಹೌದಾ? ಅ ಗ ಲ. ಆಮೇಲೆ ಈ ರ. ಈ ರ, ಈ ರ, ಈ ರ, ಈ ರ. ಹೌದಾ? ಇನ್ನಂದ್ರ ಊಟ. ನೋಡಿ, ಊ ಟ, ಊ ಟ, ಊ ಟ, ಊ ಟ. ಕಮಲ. ನೋಡಿ ಮಕ್ಕಳ ಪುಟಾಣಿಗಳೇ, ಕ ಫಸ್ಟು ಕ ಬರೆಯೋಣ. ಕ ಮ ಲ. ಕ ಮ ಲ, ಕ ಮ ಲ, ಕ ಮ ಲ. ಹೌದಾ? ನೋಡಿ, ಅಗಲ, ಈರ, ಊಟ, ಕಮಲ. ಹೌದಲ್ವಾ? ಇನ್ನು ಉ. ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಸೇರಿಸಿ ಹೇಳಿಸಿ ಮತ್ತು ಬರೆಯಿಸಿ. ಹೌದಾ? ಇಲ್ಲಿ ಕೆಳಗಡೆ ಏನು ಮಾಡಿದ್ರ, ಕೆಲವೊಂದು ಪದಗಳನ್ನ ಕೊಟ್ಟಿದ್ರ, ಡ್ಯಾಶ್ ವ ಈ ರೀತಿಯಾದಂಥ ಪದಗಳನ್ನ ಕೊಟ್ಟಾರ. ಅವುಗಳನ್ನ ಸೇರಿಸ್ಬೇಕು. ನಾವೇನು ಮಾಡಬೇಕು? ಅವುಗಳನ್ನು ಬರೆಸ್ಬೇಕು. ಹೌದಾ? ಬನ್ನಿ, ಒಂದೇ ನೋಡಿ, ಇಲ್ಲಿ ಯಾವುದನ್ನು ತುಂಬಿರ ಏನಾಗತ್ತಾ? ಲವ. ಲ ಅನ್ನುವಂಥ ಪದವನ್ನು ಅಕ್ಷರವನ್ನು ತುಂಬಿದರೆ ಇದು ಲವ ಆಗತ್ತ. ಎರಡನೇದು ಕರ. ಹೌದಾ? ಕರ ಅಥವಾ ಇರ. ನಾವು ಇಲ್ಲಿ ಏನು ತುಂಬೋಣ? ಈ ಅನ್ನುವಂಥ ಅಕ್ಷರವನ್ನು ತುಂಬೋಣ, ಇರ. ಮೂರನೇದು ಕಮಲ, ಕ ತುಂಬೋಣ. ನಾಲ್ಕನೇದು ಲವನ್ನು ತುಂಬೋಣ, ಲಕ ಲಕ. ಐದನೇದು ಘ, ಈಗ, ಇ ಅನ್ನುವಂಥ ಅಕ್ಷರವನ್ನು ತುಂಬೋಣ. ಆರನೇದು ಉ, ದೊಡ್ಡ ಊ, ಊಟ. ಆಮೇಲೆ ಇಲ್ಲೇನು ತುಂಬೋಣ? ಕವನ್ನು ತುಂಬೋಣ, ಕದನ. ಸರಿನಾ?
ನೋಡಿ, ರು ಕೆಳಗೆ ನೀಡಿರುವ ಪದಗಳಲ್ಲಿ ಬಿಟ್ಟಿರುವ ಅಕ್ಷರಗಳನ್ನು ಆವರಣದಲ್ಲಿ ಕೊಡಲಾಗಿದೆ. ಸೂಕ್ತ ಅಕ್ಷರವನ್ನು ಗುರುತಿಸಿ, ಹೇಳಿಸಿ ಮತ್ತು ಬರೆಯಿಸಿ ಅಂತ ಹೇಳಿದಾರ. ಹೌದಾ? ಬನ್ನಿ ಮಕ್ಕಳೇ, ಕೆಳಗಡೆ ಇಲ್ಲ ಪದಗಳನ್ನ 1ರಿಂದ 4ರವರೆಗೆ ಕೊಟ್ಟಾರ. ಡ್ಯಾಶ್ the ನೋಡಿ, ಇದಕ್ಕೇನು ತುಂಬನ? ಕದ, ಲದ, ಉದ. ಅಂದರೆ ಸರಿಯಾದ ಪದ ಯಾವುದು? ಅಕ್ಷರ ಯಾವುದು? ಕ. ಅಂದರೆ ಕವನ್ನು ತುಂಬೋಣ. ಎರಡನೇದು ಡ್ಯಾಶ್ ಗ, ಕ, ಆಮೇಲೆ ಇ, ಲ. ಅಂದರೆ ಇಲ್ಲಿ ಕಗ, ಇಗ, ಲಗ. ಅಂದರೆ ಇಲ್ಲಿ ಇ ಅನ್ನುವಂಥ ಬರತ್ತ. ಈಗ ಸರಿಯಾದಂಥ ಉಚ್ಚಾರ ಅಥವಾ ಆಗುವಂಥ ಶಬ್ದ ಯಾವುದು? ಈಗ. ಈಗ. ಡ್ಯಾಶ್ ಟಕ, ಹೌದಾ? ಕಟಕ, ಇಟಕ, ಲಟಕ. ಅಂದರೆ ಕವನ್ನು ತುಂಬೋಣ, ಅಂದರೆ ಅದು ಕ. ನೋಡಿ, ಡ್ಯಾಶ್ ರ ಟ, ಹೌದಾ? ಇರಟ, ಕರಟ, ಲರಟ. ಅಂದರೆ ಇಲ್ಲಿ ಕ, ಕರಟ ಅನ್ನುವಂಥ ಅಕ್ಷರವನ್ನು ಆಗತ್ತೆ. ಎ ಚಿತ್ರ ಪೂರ್ತಿ ಮಾಡಿ ಬಣ್ಣ ಹಚ್ಚಲು ತಿಳಿಸಿ. ನೋಡಿ, ಆನೆಯನ್ನು ಚಿತ್ರವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಮೊದಲು ನಾವೇನು ಮಾಡೋಣ? ಚಿತ್ರವನ್ನು ಪೂರ್ತಿ ಮಾಡೋಣ, ಹೌದಾ? ಆಮೇಲೆ ಅದಕ್ಕೆ ಬಣ್ಣವನ್ನು ತುಂಬೋಣ. ನೋಡಿ, ಆನೆ ಸೊಂಡಿಲು, ದಂತ ಹೇಗಿವೆ? ನೀವೆಲ್ಲರೂ ಆನೆಯನ್ನು ನೋಡಿದ್ರ ಪುಟಾಣಿಗಳೇ? ಜಾತ್ರೆಯಲ್ಲಿ ಬಂದಿರುತ್ತವೆ, ಹೌದಲ್ವಾ? ಆನೆ ಮೇಲೆ ಅಂಬಾರಿ ಅಂಥೇಳಿ ಮಾವುತ ಕರ್ಕೊಂಡು ಹೋಗೋದನ್ನು ನೋಡಿರ್ಬೋದು. ಆನೆ ಮೇಲೆ ಯಾವಾಗಲಾದ್ರೂ ಯಾವಾಗಲೂ ಹತ್ತಿದ್ದೀರಾ? ಮುಂದಿನ ವರ್ಷ ನಿಮ್ಮ ಊರಲ್ಲಿ ಜಾತ್ರೆ ಇದ್ದಾಗ ಆನೆ ಬಂದರೆ ಏನು ಮಾಡಿ? ಹತ್ತಿ ಮಕ್ಕಳೇ. ಅದು ನಾವು ಅದಕ್ಕೆ ಪ್ರೀತಿಯನ್ನು ತೋರಿಸಿದರೆ ಅದು ನಮಗೆ ಪ್ರೀತಿಯನ್ನು ತೋರಿಸುತ್ತದೆ, ಹೌದಲ್ವಾ? ನೋಡಿ, ಆನೆ ಕಾಲುಗಳು, ಕಾಲು ಬೆರಳುಗಳನ್ನು ನಾವು ನೀಟಾಗಿ ನಕಲನ್ನು ಮಾಡೋಣ. ನೋಡಿ, ನೀಟಾಗಿ ನಕಲನ್ನು ಮಾಡೋದ್ರಿಂದ ಏನಾಗತ್ತೆ? ನಮಗೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ನಿಮಗೂ ಈ ವಿಡಿಯೋ ಇಷ್ಟವಾದರೆ ಪುಟಾಣಿಗಳೇ, ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ಆಮೇಲೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಯಾವ ರೀತಿ ಆನೆಗೆ ಬಣ್ಣವನ್ನು ಹಾಕಿದ್ರಿ ಎಂಬುದನ್ನು ನನಗೆ ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಮಾಡುವಂಥ ಸಪೋರ್ಟ್ನಿಂದ ಏನಾಗುತ್ತೆ, ನಮಗೂ ಕೂಡ ಹಲವಾರು ವೀಡಿಯೋಗಳನ್ನ ಮಾಡಬೇಕು ಅಂತ ಅನಿಸುತ್ತೆ, ಹೌದಲ್ವಾ? ಮಕ್ಕಳೇ, ನಾನು ಸೀಸಿನಿಂದ ಏನು ಮಾಡ್ತೀನಿ, ಅದಕ್ಕೆ ಬಣ್ಣವನ್ನು ಕೊಡ್ತಾ ಇದ್ದೀನಿ, ಹೌದಾ? ಏಕೆಂದರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನುವಂಥ ಉದ್ದೇಶದಿಂದ. ಪುಟಾಣಿಗಳೇ ನೋಡಿ, ನಾನು ಆನೆಗೆ ಚೆನ್ನಾಗಿರುವಂತಹ ಬಣ್ಣವನ್ನು ಮಾಡಿದ್ದೀನಿ, ಹೌದಾ? ಪುಟಾಣಿಗಳೇ, ಇಂದಿನ ತರಗತಿಯಲ್ಲಿ ನಿಮಗೆ ಈ ಅಕ್ಷರಾಭ್ಯಾಸ 4 ಅನ್ನುವಂಥದ್ದನ್ನು ನಾವು ಇಲ್ಲಿ ಅಭ್ಯಾಸವನ್ನು ಮಾಡಿದ್ವಿ. ನಿಮ್ಮೆಲ್ಲರಿಗೂ ಅರ್ಥವಾಗಿದೆ ಅಂತ ನಾನು ಭಾವಿಸ್ತೀನಿ. ಹಾಗೆ ನಿಮಗೇನಾದರೂ ಗೊಂದಲಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತೊಮ್ಮೆ ನಿಮಗೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮತ್ತೆ ಮಾಡುತ್ತೇನೆ ಪುಟಾಣಿಗಳೇ ಅಂತ ಹೇಳ್ತಾ, ಇಂದಿನ ತರಗತಿಯನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you. ಎಲ್ಲರಿಗೂ ನಮಸ್ಕಾರ ಪುಟಾಣಿಗಳೇ.